ಬೆಂಗಳೂರಿನಲ್ಲಿ ವಿನಯ್ ಆತ್ಮಹತ್ಯೆ ಮಾಡಿಕೊಂಡ ಹಿನ್ನೆಲೆ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಹಾಗೂ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಅವರ ಮೇಲೆ ಗಂಭೀರ ಆರೋಪ ಹೊರಿಸ್ತಾ ಇರುವುದು ಖಂಡನೀಯವೆಂದು ಮಾಳೇಟಿರ ಎಸ್ ಕಾಳಪ್ಪ ತಿಳಿಸಿದ್ದಾರೆ. ದಲಿತ ಮುಖಂಡ ಸತೀಶ್ ಮಾತನಾಡಿ, ಕೊಡಗು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಅಧಿಕಾರ ಅನುಭವಿಸಿ ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿದ್ದ ಬಿಜೆಪಿ ಶಾಸಕರು ಹಾಗೂ ಮುಖಂಡರು ಇಲ್ಲಿನ ಭೂಮಿ ಸಮಸ್ಯೆ, ಅರಣ್ಯ ಒತ್ತುವರಿ, ವನ್ಯಜೀವಿಗಳ ಸಮಸ್ಯೆ, ನಿವೇಶನ, ಸ್ಮಶಾನ, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಭೂಮಿ ಇನ್ನಿತರ ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ. ಕೇವಲ ಕೋಮುಗಲಭೆ, ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡಿಕೊಂಡು ಬರ್ತಾ ಇದ್ರು. ಸಾವಿನಲ್ಲೂ ಕೂಡ ರಾಜಕೀಯ ಸರಿಯಲ್ಲ, ಇದನ್ನು ನಾವು ಸಹಿಸೋದಿಲ್ಲ ಎಂದರು. ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಮಂಡಳಿಯ ಕಾರ್ಯದರ್ಶಿ ಕೆವಿ ಸುನಿಲ್, ಕರ್ನಾಟಕ ಪೊಲೀಸ್ ಇಲಾಖೆ ವಿನಯ್ ಸಾವಿನ ಬಗ್ಗೆ ಪಾರದರ್ಶಕವಾಗಿ ತನಿಖೆ ನಡೆಸ್ತಾ ಇದೆ. ಆದರೂ ಕೂಡ ಕೊಡಗಿನ ಶಾಸಕರನ್ನ ಒತ್ತಾಯಪೂರ್ವಕವಾಗಿ ವಿನಯ್ ಸಾವಿಗೆ ತಳಕು ಹಾಕುವಂತೆ ಮಡಿಕೇರಿ ಹಾಗೂ ಕುಶಾಲನಗರದಲ್ಲಿ ಪ್ರತಿಭಟನೆ ನಡೆಸಿದ್ದು ಸರಿಯಲ್ಲವೆಂದರು.
ಆ, ನಾನು ಆ, ಇವತ್ತು ಈ ಕೊಡಗಿನಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲೇ ನೀವು ನೋಡ್ತಾ ಇರಬಹುದು, ಆ, ಈ ಆ, ವಿನಯ್ ಎಂಬುವರ ಸಾವಿನ ಬಗ್ಗೆ. ನಾವು ಆ, ಈಗ ಸಾವನ್ನಪ್ಪಿದ ಈ ವಿನಯ್ ಅವರ ಆತ್ಮಕ್ಕೆ ಚಿರಶಾಂತಿ ಸಿಕ್ಕಲಿ ಎಂದು ನಾವು ವಿಷಾದ ವ್ಯಕ್ತಪಡಿಸುತ್ತಾ ಅವರ ಬಗ್ಗೆ ಆ, ಈ ಸಮಸ್ಯೆ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಬಯಸುತ್ತೇನೆ. ನ- ನಮ್ಮ ಆ, ಆ, ಕೊಡಗು ಜಿಲ್ಲೆಯ ಇಬ್ಬರು ಶಾಸಕರು ಉತ್ತಮವಾಗಿ ಕಾರ್ಯನಿರ್ವಹಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಉತ್ತಮವಾಗಿ ಮಾಡುತ್ತಿರುವುದನ್ನು ಮನಗಂಡ ಈ ಬಿ ಜೆ ಪಿಯವರು ಸುಳ್ಳು ಆಪಾದನೆಗಳ ಆರೋಪಗಳನ್ನು ಮಾಡಿ ನಮ್ಮ ಶಾ- ಶಾಸಕರ ಮೇಲೆ ನನ್ನು ತೇಜೋವಧೆ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಇದೊಂದು ನಿಜ ನಿಜವಾಗ್ಲೂ ಇದೊಂದು ದುರಷ್ಟ ದುರದೃಷ್ಟಕರ ಮತ್ತು ಆ, ಶೋಚನೀಯ ವಿಷಯವಾಗಿದೆ. ಇದರ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಬೇಕಾಗಿದೆ. ಆ, ನಮ್ಮ ಶಾಸಕರು ಉತ್ತಮ ಕೆಲಸಗಳನ್ನು ಮಾಡ್ತಿದ್ದಾರೆ. ಆದರೆ ಈ ಧರ್ಮದ ಹೆಸರಿನಲ್ಲಿ, ಜಾತಿಯ ಜನಾಂಗದ ಹೆಸರಿನಲ್ಲಿ, ಕುಟುಂಬ ಕುಟುಂಬಗಳ ಹೆಸರಿನಲ್ಲಿ ಭಿನ್ನಾಭಿಪ್ರಾಯವನ್ನು ಮೂಡಿಸಿ ಇವರ ರಾಜಕೀಯ ಬೆಳೆ ಬೇಯಿಸಿಕೊಳ್ಳಲು ಈ ಬಿಜೆಪಿಯವರು ಪ್ರಯತ್ನಿಸುತ್ತಿದ್ದಾರೆ.
ಬಿ ಜೆ ಪಿಯ I T ಸೆಲ್ನ ಕಾರ್ಯಕರ್ತ ವಿನಯ್ ಎಂಬಾತ ಆತ್ಮಹತ್ಯೆ ಮಾಡಿಕೊಂಡು ಸಂಬಂಧಪಟ್ಟಕ್ಕೆ ನಮ್ಮ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷದವರು ಇಡೀ ರಾಜ್ಯ ಮಟ್ಟದ ಎಲ್ಲ ನಾಯಕರು ಬಂದ್ಬಿಟ್ಟು ಪೊಲೀಸ್ ಠಾಣೆಯಲ್ಲಿ ನಮ್ಮ ಆ, ಏನು ಎರಡು ಜನ ಶಾಸಕರ ಮೇಲೆ ಪ್ರಥಮ ವರ್ತಮಾನ ವರದಿಯನ್ನು ದಾಖಲು ಮಾಡಬೇಕು, ಅವರ ಮೇಲೆ ಪುಕಾರ ದಾಖಲು ಮಾಡಿದ್ರೆ ಒತ್ತಡ ಹಾಕೋದನ್ನು ನಾವು ಮಾಧ್ಯಮಗಳಲ್ಲಿ ಕಂಡಿದ್ದೇವೆ. ಇದನ್ನು ನಾವು ಕಂಡ ಖಂಡಿತವಾಗಿ ಖಂಡಿಸ್ತೇವೆ. ಕಾರಣ ಈ ವಿಚಾರ ಏನಿದೆ ಅದನ್ನು ಕೂಲಂಕಷವಾಗಿ ತನಿಖೆ ಆಗಬೇಕಾಗಿದೆ. ಏಕಾಏಕಿ ಒತ್ತಡ ಹಾಕಿಬಿಟ್ಟು ಶಾಸಕರ ಹೆಸರುಗಳನ್ನು ಎಳೆದಾಕಿ ಅವರನ್ನು ನೀವು ಆರೋಪಿಗಳನ್ನ ಹಾಕಿ ಆರೋಪಿಗಳನ್ನಾಗಿ ಮಾಡುವಂಥ ಹುನ್ನಾರ ಇದೆಯಲ್ಲ, ಅದನ್ನು ನಾವು ಕಡಾಖಂಡಿತವಾಗಿ ಈ ಜಿಲ್ಲೆ ಎಲ್ಲ ಜನ ಖಂಡಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಡ ಹಾಕ್ತಾ ಇದ್ದೀನಿ.
ಈ ವಿರಾಜಪೇಟೆ ಕ್ಷೇತ್ರದಲ್ಲಿ ಈಗ ನಡೆದಿರ್ತಕ್ಕಂಥ ಬೆಂಗಳೂರಿನಲ್ಲಿ ವಿನಯ್ ಎಂಬುವವರು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಅವರಿಗೆ ನಾನು ಮತ್ತು ಅವರ ಕುಟುಂಬಕ್ಕೆ ಆ ಭಗವಂತ ಶಾಂತಿಯನ್ನ ಆ ಮತ್ತು ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಅಂತೇಳಿ ಭಗವಂತನ ಪ್ರಾರ್ಥಿಸ್ತೀನಿ. ಇದು ಆಗಬಾರ್ದಿತ್ತು, ಒಂದು ದುರದೃಷ್ಟಕರ. ನಾನು ಈ ಭಾಗದ ಹೋರಾಟಗಾರನಾಗಿ ಹಲವಾರು ಒಂದು ಇಪ್ಪತ್ತು ವರ್ಷಗಳಿಂದ ಬಿ ಜೆ ಪಿ ಎರಡೂ ಕ್ಷೇತ್ರಗಳಲ್ಲಿ ಬಿ ಜೆ ಪಿಯವರ ಆಳ್ವಿಕೆ ಇದೆ.
ಬಿಜೆಪಿಯವರ ಆಳ್ವಿಕೆ ಇದೆ. ಎರಡು ಕ್ಷೇತ್ರಗಳಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನು ಜನಸಾಮಾನ್ಯರ ಮುಂದೆ ಮಾಡದೆ ಇವತ್ತು ಸಾವಿನಲ್ಲೂ ಕೂಡ ರಾಜಕೀಯನ ಮಾಡ್ತಾ ಇದ್ದಾರೆ.